Welcome to our success interview as a sales superstar. Diamond member master class attend ಮಾಡಿ ಡೈಮಂಡ್ ಮೆಂಬರ್ ಏನಕ್ಕಾದ್ರಿ? ಈ ಒಂದು ಎಲ್ಲೆಲ್ಲಿ ನೀವು ಇನ್ಸ್ಟಾಲ್ ಮಾಡಿದೀರಾ, ಒಂದ್ ಎರಡ್ ಮೂರು ಕೇಸ್ ಸ್ಟಡಿ ಹೇಳಿ ನನಗೆ. ಒಬ್ಬ ಬಿಸ್ನೆಸ್ ಓನರ್ ಯಶಸ್ಸು ಪಡಿಬೇಕಂದ್ರೆ ಏನ್ ಗುಣಗಳಿರ್ಬೇಕು, ಏನಕ್ಕೆ ಫೇಲ್ ಆಗ್ತಾರೆ?
ಸರ್, ಒಬ್ಬ ಮೆಂಟರ್ ಇದ್ರೆ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧಿಸ್ಬೋದು ಸರ್. BTA ಸಿಕ್ಕಿದ್ದು ನನ್ಗಷ್ಟೇ ಅಲ್ಲ, ನನ್ನ ಫ್ಯಾಮಿಲಿಗೂ ಕೂಡ ತುಂಬಾ ಒಳ್ಳೇದಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್. ವಿತಿನ್ ಎ 5 ಇಯರ್ಸ್ ನಾನು 1000 ಕ್ರೋರ್ಸ್ ಮಾಡ್ಬೇಕು ಅನ್ನೋದು ನಂದು ಇದೆ ಸರ್, ಏಮ್ ಇದೆ.
ಹಾಯ್, ನಮಸ್ಕಾರ ಎಲ್ರಿಗೂ, welcome. ಇವತ್ ಮತ್ತೊಂದು ನಿಮ್ ಮುಂದೆ ನಮ್ಮ ಬಿಸ್ನೆಸ್ ಟೈಕೂನ್ ಅಕಾಡೆಮಿಯ ಸಕ್ಸಸ್ ಸ್ಟೋರಿ ಕೇಸ್ ಸ್ಟಡಿ ಇದೆ. ನಮ್ ಜೊತೆ ಇರತಕ್ಕಂಥವ್ರು ಎನರ್ಜಿ ಸೋಲಾರ್ ಫೀಲ್ಡ್ ಅಲ್ಲಿ ಒಂದು ಒಳ್ಳೆ ಅದ್ಭುತ ಸಾಧನೆ ಮಾಡಿದಂತ ಸಾಧಕರು ಇವರು. ನೆಕ್ಸ್ಟ್ ಲೆವೆಲ್ ಬೆಳಿಬೇಕು ಅಂತ BTA diamond member ಆದ್ರು. ನಮಸ್ಕಾರ ರವಿಕುಮಾರ್ ಚಾವಡಿ ಅವರೇ.
ನಮಸ್ಕಾರ sir, excellent afternoon.
Very excellent afternoon. Welcome to our success interview as a sales superstar.
Thank you sir.
ನೀವು ಆಲ್ರೆಡಿ ಸೇಲ್ಸ್ ಅಲ್ಲಿ ಇಡೀ ಕರ್ನಾಟಕ ತಿರುಗಾಡಿದ್ದವರು, ಇನ್ಫ್ಯಾಕ್ಟ್ ಬೇರೆ ಬೇರೆ ರಾಜ್ಯಗಳಲ್ಲೂ ಕೆಲಸ ಮಾಡಿದವರು. Diamond member master class attend ಮಾಡಿ ಡೈಮಂಡ್ ಮೆಂಬರ್ ಏನಕ್ಕಾದ್ರಿ?
ಸರ್, ನಾನು ಹಿಂಗ ವಾಟ್ಸಪ್, ಇನ್ಸ್ಟಾಗ್ರಾಮು ಅದನ್ನ ನೋಡ್ಬಿಟ್ಟು ನಿಮ್ದು ಒಂದು 6 ತಿಂಗಳ, ಒಂದ್ ವರ್ಷ, 3 ವರ್ಷ ನೋಡ್ಬಿಟ್ಟು ನಾನು ಜಾಯಿನ್ ಆದವನಲ್ಲ. I don't know, ಒಂದೇ ಒಂದು ನಿಮ್ದು ಆಡ್ ನೋಡಿದೆ. The moment I seen ಅಲ್ಲ, ನನಗೆ ನೀವು ಟಚ್ ಆದ್ರಿ, ಕನೆಕ್ಟ್ ಆದ್ರಿ. ಸೊ ಇದ್ರಲಿಂದ ನಾನು ಏನೋ ಒಂದು ಮುಂದುವರಿಬಹುದು, ಸಾಧಿಸಬಹುದು ಅನ್ನೋದು ನನಗೆ ಇದು ಆಯ್ತು ಸರ್. ಸ್ಟ್ರೇಟ್ ಅವೇ ನಿಮ್ಗೆ the very next second ನಾನು ನಿಮ್ಗೆ ಫೋನ್ ಮಾಡಿದ್ದು. ನಿಮ್ದು ಅವತ್ತು ನೀವು ಹೇಳಿದ್ರಿ ಇವತ್ತಿಂದ ಸ್ಟಾರ್ಟ್ ಆಗ್ತಿದೆ, ಜಸ್ಟ್ ಜಾಯಿನ್ ಆಗಿ ನೋಡಿ ಅಂತ ಹೇಳಿ. ಸೊ ಜಾಯಿನ್ ಆದೆ, ನನಗೆ ಲೈಕ್ ಆಯ್ತು ಸರ್. ಸಡನ್ಲಿ ನಾನು ಜಾಯಿನ್ ಆದೆ ಸರ್.
ಸೂಪರ್. ಸೊ ಒಂದು ಕನೆಕ್ಟ್ ಆಯ್ತು ನಿಮ್ಗೆ.
ಕನೆಕ್ಟ್ ಆಯ್ತು ಸರ್.
ಶಬಾಷ್. ಸೊ ನಿಮ್ ಪರಿಚಯ ಮಾಡ್ಕೊಳ್ಳಿ ಇವಾಗ ಈ ವಿಡಿಯೋ ನೋಡ್ತಾ ಇರೋರ್ಗೆ. ನಿಮ್ ಊರು, ಏನ್ ಬಿಸ್ನೆಸ್, ಎಷ್ಟು ವರ್ಷದಿಂದ ಬಿಸ್ನೆಸ್ ಅಲ್ಲಿ ಇದ್ದೀರಾ, ಏನ್ ನಿಮ್ಮ ಪ್ರಾಡಕ್ಟ್ ಸರ್ವಿಸಸ್?
ಹಾಯ್, ನಾನು ರವಿಕುಮಾರ್ ಚಾವಡಿ ಅಂತೇಳಿ, ಧಾರವಾಡದವರು. ನನ್ನ ಬಿಸ್ನೆಸ್ ಬಂದು ಸೋಲಾರ್ ಎನರ್ಜಿಯಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೇವೆ. ಸೋಲಾರ್ ಅಲ್ಲಿ ಅಂತಂದ್ರೆ ಎರಡು ಪ್ರಾಡಕ್ಟ್ ಇದೆ ನಂದು. ಒಂದು ಸೋಲಾರ್ ಲಿಂದ ಸ್ಟೀಮ್ ಜನರೇಟ್ ಮಾಡ್ತೇವೆ. ಆ ಜನರೇಟ್ ಮಾಡಿರ್ತಕ್ಕಂಥ ಸ್ಟೀಮ್ ಅನ್ನ ಡಿಫ್ರೆಂಟ್ ಅಪ್ಲಿಕೇಶನ್ ಯೂಸ್ ಮಾಡ್ತೇವೆ. ಫಾರ್ ಎಕ್ಸಾಂಪಲ್, ಕುಕಿಂಗ್ ಅಪ್ಲಿಕೇಶನ್ಗೆ, ಇಂಡಸ್ಟ್ರಿ ಅಂತಂದ್ರೆ ಇಂಡಸ್ಟ್ರಿಯಲ್ ಪ್ರಾಸೆಸ್ ಹೀಟಿಂಗ್ಗೆ, ಇಂಡಸ್ಟ್ರಿಯಲ್ಲಿ ಹಾಟ್ ವಾಟರ್ ಅಪ್ಲಿಕೇಶನ್ಗೆ, ಇದೇ ರೀತಿ ಎಲ್ಲೆಲ್ಲಿ ಇಂಡಸ್ಟ್ರಿಗೆ ಹಾಟ್ ವಾಟರ್ ಬೇಕಾಗತ್ತೆ ಅಥವಾ ಸ್ಟೀಮ್ ಬೇಕಾಗತ್ತೆ ಅಲ್ಲೆಲ್ಲ ನಾವು ಇದನ್ನ ಯೂಸ್ ಮಾಡ್ಕೋಬಹುದು. ಇವನ್ ನಾವು ಇವಾಗ ಅಗ್ರಿಕಲ್ಚರ್ ಅಲ್ಲಿನೂ ಇದನ್ನ ಯೂಸ್ ಮಾಡ್ತಾ ಇದ್ದೇವೆ. ಒಂದನೇ ಪ್ರಾಡಕ್ಟ್. ಎರಡನೇ ಪ್ರಾಡಕ್ಟ್ ಅಂದ್ರೆ ಸರ್ ನಂದು ಹೈಬ್ರಿಡ್ ಟನಲ್ ಡ್ರೈಯರ್ಸ್. ಇವು ನಮ್ಮ ರೈತರು, ಫುಡ್ ಪ್ರೊಸೆಸ್ ಇಂಡಸ್ಟ್ರಿ ಅವರು ಏನು ಅವ್ರ ಕ್ರಾಪ್ ಆಯ್ತು ಅಥವಾ ಅವ್ರದ್ದು ಏನೋ ಒಂದು ಪ್ರಾಡಕ್ಟ್ ಇದೆ, ಅದನ್ನ ಇದೇ ಪ್ರಮಾಣದಲ್ಲಿ ಒಣಗಿಸ್ಬೇಕನ್ನೋದು ಒಂದು ಟೆಕ್ನಾಲಜಿ ನಮ್ ಕಡೆ ಇದೆ. ಅಂದ್ರೆ ಇಷ್ಟು ಮೌಶರ್ ಇರುತ್ತೆ, ಆ ಮೌಶರನ್ನ ಅಲ್ಲಿವರೆಗೆ ತೆಗೆದಿಟ್ಟು ತೆಗಿಬೇಕನ್ನೋದು ಒಂದು ರೂಲ್ ಇದೆ. ಅದನ್ನ ಆ ಟೆಕ್ನಾಲಜಿ ನನ್ನ ಕಡೆ ಇದೆ ಸರ್. ಇವೆರಡು ಪ್ರಾಡಕ್ಟ್ ಇಟ್ಕೊಂಡು ನಾನು ಇವಾಗ ಮುಂದುವರಿತಾ ಇದ್ದೇನೆ ಸರ್.
ನೀವು ಮ್ಯಾನುಫ್ಯಾಕ್ಚರ, ಡೀಲರ್, ಡಿಸ್ಟ್ರಿಬ್ಯೂಟರ್?
ಇಲ್ಲ ಸರ್, ನಾನು ಮ್ಯಾನುಫ್ಯಾಕ್ಚರರ್ ಸರ್.
ಶಬಾಷ್. ಎಲ್ಲಿದೆ ನಿಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್?
ನಂದು ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ಧಾರವಾಡದಲ್ಲಿ ಇದೆ ಸರ್.
Super super sir. ಈ ಒಂದು ಎಲ್ಲೆಲ್ಲಿ ನೀವು ಇನ್ಸ್ಟಾಲ್ ಮಾಡಿದ್ದೀರಾ, ಒಂದ್ ಎರಡ್ ಮೂರು ಕೇಸ್ ಸ್ಟಡಿ ಹೇಳಿ ನನಗೆ.
ಸುಮಾರು ಕಡೆ ನಾನು ಇವಾಗ ಸ್ಟೀಮ್ ಕುಕಿಂಗ್ ಅಂತಂದ್ರೆ ಸುಮಾರು ಕಡೆ ಮಾಡಿದ್ದೇನೆ ಸರ್ ನಾನು. ಫಸ್ಟಿಗೆ ಬಂದು ನಮ್ಮ ಹುಬ್ಳಿಯಲ್ಲೇ ಸಿದ್ಧಾರೂಢ ಮಠ ಅಂತಿದೆ.
ಓ,
ಅಜ್ಜನ್ ಕೃಪೆ ಅಂದ್ರೆ ನಾನು ಸ್ಟಾರ್ಟ್ ಮಾಡಿರೋದು. ಸೊ ಅದಕ್ಕೆ ನಾನು ಫಸ್ಟ್ ಹೇಳೋದು ಸಿದ್ಧಾರೂಢ ಮಠ ಅಂತ ಹೇಳಿ.
ಹಾ ಹಾ
ಸಿದ್ಧಾರೂಢ ಮಠದಲ್ಲಿ ಮಾಡಿದ್ದೇನೆ ಸರ್, ಸಿದ್ಧಗಂಗಾ ಮಠದಲ್ಲಿ ಮಾಡಿದ್ದೇನೆ. ಆನಂತರ ಮೈಸೂರಲ್ಲಿ ಒಂದು ಆಯುರ್ವೇದಿಕ್ ಕ್ಲಿನಿಕ್ ಇದೆ, ಹಾಸ್ಪಿಟಲ್ ಇದೆ, ಅಲ್ಲಿ ಮಾಡಿದ್ದೇನೆ.
ವಾವ್. ಹ್ಮ್ ಹ್ಮ್.
ಆನಂತರ ಪುಣಾದಲ್ಲಿ ಒಂದು ಯಶೋಧ ಅಂತ ಹೇಳಿದೆ, ಅಲ್ಲಿ IAS officer ಎಲ್ಲರೂ ಟ್ರೈನಿಂಗ್ ಬರ್ತಾರೆ, ಆ ಇನ್ಸ್ಟಿಟ್ಯೂಟ್ ಗೆ ನಾನು ಸ್ಟೀಮ್ ಕುಕಿಂಗ್ ಹಾಕಿಕೊಟ್ಟಿದ್ದೀನಿ ಸರ್.
ಶಬಾಷ್.
ಆನಂತರ ಇಂಡಿಯನ್ ಆರ್ಮಿ ಚೆನ್ನೈದಲ್ಲಿ ಮಾಡಿದ್ದೇನೆ, IIT ಧಾರವಾಡದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಆನಂತರ ಇವಾಗ INS Mandvi ಅಂದ್ರೆ ನಮ್ಮ ನೇವಿಯಲ್ಲಿ ಗೋವಾದಲ್ಲಿ ನಾ ಇದನ್ನ ಮಾಡ್ತಾ ಇದ್ದೇನೆ ಸರ್.
ಮಾಂಡ್ವಿನ ಕಾರವಾರ.
ಪ್ರಾಜೆಕ್ಟ್ ಆಗಿದೆ. ಜಸ್ಟ್ ನಾನು ಅವರಿಗೆ ಹ್ಯಾಂಡ್ ಓವರ್ ಮಾಡ್ಲಿಕ್ಕಿದೆ.
ಹ್ಮ್.
ಮಂಡೇ ಯಾ ಟ್ಯೂಸ್ಡೇ ಅದನ್ನ ಮಾಡ್ಕೊಡ್ತಾ ಇದ್ದೀನಿ ಸರ್.
ಶಬಾಷ್ ಸರ್. ಸೊ ಒಳ್ಳೊಳ್ಳೆ ಟಾಪ್ ಜಾಗಗಳಿಗೆ ನಿಮ್ಮ ಒಂದು ಸರ್ವಿಸ್ ನ ಕೊಟ್ಟಿದ್ದೀರಾ, ಇನ್ಸ್ಟಲೇಷನ್ ಮಾಡಿದ್ದೀರಾ.
Yeah, I am very proud of that sir.
Super super.
ಆನಂತರ ಇವನ್ನ ಇದು ಏನು ಟನಲ್ ಡ್ರೈಯರ್ಸ್ ಅಂತಂದ್ರೆ ಎಲ್ಲ ಸುಮಾರು ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ನಾನು ಗೋಧ್ರಾದಲ್ಲಿ 3 ಅಗ್ರಿಕಲ್ಚರ್ ಯೂನಿವರ್ಸಿಟಿ ಇದೆ, 3 ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಹಾಕಿದ್ದೇನೆ.
ಹ್ಮ್ ಹ್ಮ್
Agriculture University of Godhra, Agriculture University of Dantewada ಅಂತ ಹೇಳಿ, ಆ ನಂತರ ಇನ್ನೊಂದು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಬಿಬೇವಾಡಿ ಅಂತ ಹೇಳಿ, ದಿಬೇವಾಡಿ ಅಂತ ಹೇಳಿ, ಅಲ್ಲಿ 3 ಗುಜರಾತ್ ಅಲ್ಲಿ ಮಾಡಿದ್ದೇನೆ. ನಮ್ಮ ಶಿವಮೊಗ್ಗದಲ್ಲಿ ಕೆಳದಿ ಶಿವಪ್ಪ ನಾಯಕ ಅಂತ ಹೇಳಿ ಒಂದು ಯೂನಿವರ್ಸಿಟಿ ಇದೆ, ಅಲ್ಲಿ ಆ ಯೂನಿವರ್ಸಿಟಿ ಥ್ರೂ ಮಾಡಿದ್ದೇನೆ. UAS Bangalore ಚಾಮರಾಜನಗರದಲ್ಲಿ ನಾನು ಟನಲ್ ಡ್ರೈಯರ್ಸ್ ಎಲ್ಲ ಹಾಕೊಟ್ಟಿದ್ದೇನೆ.
ಹ್ಮ್
ಇವನ್ ನಮ್ಮ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಬಾಗಲಕೋಟೆಯಲ್ಲಿ ನಾನು ಹಾಕೊಟ್ಟಿದ್ದೇನೆ sir.
ಹ್ಮ್ ಹ್ಮ್. Super sir, super. So ಹಾಗಾದ್ರೆ ಈ ವಿಡಿಯೋ ನೋಡ್ತಾ ಇರೋರು ಯಾರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನಿಮ್ ಸರ್ವಿಸ್, ನಿಮ್ಮ ಒಂದು ಈ ಐಟಮ್ಸ್ ಗಳನ್ನ ತಗೊಂಡ್ಲಿಕ್ಕೆ ಏನ್ ಯಾರ್ಯಾರು ಮಾಡ್ಬೋದು ಅಂದ್ರೆ ಯಾರ್ಯಾರು ಯೂಸ್ ಆಗುತ್ತೆ ಕಾಮನ್?
ಓಕೆ ಸರ್, ಕಸ್ಟಮರ್ಸ್ ಬಂದ್ಬಿಟ್ಟು ನಮ್ದೀಗ ಸ್ಟೀಮ್ ಕುಕಿಂಗ್ ಅಂತ ಹೇಳಿದ್ರೆ ಮಠದವ್ರು ಸರ್, ಮೇನು ಮಠ ಎಲ್ಲ ರಿಲಿಜಿಯಸ್ ಮಠ ಎಲ್ಲ ಬರುತ್ತಲ್ಲ, ಆ ಮಠದವ್ರು ನಮ್ ಮೇನ್ ಕಸ್ಟಮರ್. ಆ ನಂತರ ಸೆಕೆಂಡ್ ಬಂದು ರೆಸಿಡೆನ್ಷಿಯಲ್ ಸ್ಕೂಲು, ಆ ನಂತರ ದೊಡ್ಡ ದೊಡ್ಡ ಹಾಸ್ಟೆಲ್ಸ್, ಮೀನ್ ಎಲ್ಲ ಅಂತಂದ್ರೆ ಇದು ನಮ್ ಈ ತರ ಹೇಳ್ಬೋದು, ಕಮ್ಯುನಿಟಿ ಕುಕಿಂಗ್ ಎಲ್ಲೆಲ್ಲೇ ನಡೆಯುತ್ತಲ್ಲ ಅಲ್ಲಿ ನಮ್ದು ಇದು ಆಗುತ್ತೆ.
Big size cooking.
Yes sir, yes sir, yes sir.
Super sir, very nice. So Ravikumar, ನಿಮ್ಮ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಹೇಳಿ. ಎಷ್ಟು ವರ್ಷ ಮಾರ್ಕೆಟಿಂಗ್, ಎಷ್ಟು ವರ್ಷ ವರ್ಕ್ ಮಾಡಿದ್ರಿ, ಯಾವಾಗ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಿ?
ಸರ್, ನಂದು ಎಕ್ಸ್ಪೀರಿಯನ್ಸ್ ಬಂದು ಆಲ್ಮೋಸ್ಟ್ 22 ಇಯರ್ಸ್ ನಾನು ಮಾರ್ಕೆಟಿಂಗ್ ದಲ್ಲಿದೆ sir.
Hmm
I start with CRI pumps, ಅಲ್ಲಿಂದ ವಿಗಾರ್ಡ್ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದೆ. ಆನಂತರ ಕ್ರಾಂಪ್ಟನ್ ಗ್ರೀವ್ಸ್ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದೆ.
ಹ್ಮ್ ಹ್ಮ್
ಆನಂತರ RR ಕಬೆಲ್ ಅಂತ ಹೇಳಿ ಇವು 4 ಕಂಪ್ನಿಯಲ್ಲಿ ನಾನು ವರ್ಕ್ ಮಾಡಿದ್ರೆ ಸರ್.
ಹ್ಮ್ ಹ್ಮ್.
ಸುಮಾರು ಒಂದು 22 ವರ್ಷ ನಾನು ಮಾರ್ಕೆಟಿಂಗ್ ದಲ್ಲಿ ವರ್ಕ್ ಮಾಡಿದ್ದೇನೆ ಸರ್.
ಶಬಾಷ್.
ಸ್ಟಾರ್ಟ್ ಮಾಡಿರೋದು, ಕಂಪ್ನಿ ಸ್ಟಾರ್ಟ್ ಮಾಡಿರೋದು 2019 ಅಲ್ಲಿ ಸರ್.
ಹ್ಮ್
ಸ್ಟಾರ್ಟ್ ಮಾಡಿದೆ, ಕೋವಿಡ್ ಬಂತು. ಲಕಿಲಿ ಈ ಕಡೆ ಕೋವಿಡ್, ಈ ಕಡೆ ನನ್ನ ಪ್ರಾಜೆಕ್ಟ್.
ಹ್ಮ್
ನಾನಿನ್ನು ಜಸ್ಟ್ ಪೇಪರ್ ಹಾಕಿ ಒಂದು 8 ಡೇಸ್ ಆಗಿತ್ತು ಸರ್ ಅಷ್ಟೇ. ನನಗೆ ಆಕ್ಚುಲಿ ನನಗೆ ಇದ್ರ ಸ್ಟೀಮ್ ಕುಕ್ಕಿಂಗ್ ಬಗ್ಗೆ ನನಗೆ ತುಂಬಾ ನಾಲೆಜ್ ಇತ್ತು. ಮೊದ್ಲಿಂದನೂ ನನಗೆ ಅದೊಂದು ಕ್ರೇಜ್ ಇತ್ತು. ಇದರಲ್ಲಿನೇ ನಾನು ಬಿಸ್ನೆಸ್ ಮಾಡೋದಂತ ಆಲ್ರೆಡಿ ನಾನು 2012 ಅಲ್ಲಿನೇ ನಾನು ಡಿಸೈಡ್ ಮಾಡಿದ್ದೆ ಸರ್.
Very nice.
So ನಮ್ದೇ ಇದು UAS ಧಾರವಾಡದಲ್ಲಿನೇ ಒಂದು 44 DC ನಾನು ಹಾಕ್ಬಿಟ್ಟಿದ್ದೀನಿ sir.
Good, good, good. So BTA diamond member ಆದ್ಮೇಲೆ I think ಒಂದು 60 to 75 days ಆಗಿದೆ ನೀವು ಜಾಯಿನ್ ಆಗಿ.
Yes, correct sir.
Right. ಏನೆಲ್ಲ ಬದಲಾವಣೆಗಳು as a entrepreneur, as a business owner ಆಗಿ ಏನೇನ್ ಪರಿವರ್ತನೆಗಳಾಗಿದೆ?
ಸರ್, ನಾನು ಒಂದ್ ಹೇಳಕ್ ಇಷ್ಟಪಡ್ತೇನೆ. ದೋ ಆಕ್ಚುಲಿ ನನಗೆ ತುಂಬಾ ಮಾರ್ಕೆಟಿಂಗ್ ದಲ್ಲಿ ಎಕ್ಸ್ಪೀರಿಯನ್ಸ್ ಇದೆ ಅಂತ ಅನ್ಕೊಂಡ್ರು ಕೂಡ, ಯಾವಾಗ ನಾವು ಎಂಟರ್ಪ್ರಿನರ್ ಆಗಿ ಬರ್ತೇವಲ್ಲ, ಅದೆಲ್ಲ ಹೊಸದು ಸರ್. ನನಗೆ ಹೋಗಿ ಇದನ್ನ ಸೇಲ್ ಮಾಡ್ಬಾ ಅಂದ್ರೆ ನಾನು ಈಸಿಯಾಗಿ ಯಾವುದೋ ಪ್ರಾಡಕ್ಟ್ ಇರ್ಲಿ ನಾನು ಸೇಲ್ ಮಾಡಿ ಬರ್ತೀನಿ. ಬಟ್ the moment ನಾನು ಎಂಟರ್ಪ್ರಿನರ್, ನಾನು ಕಂಪ್ನಿ ರನ್ ಮಾಡೋದಂದ್ರೆ it is not easy. Luckily ನನಗೆ ಈ ಸ್ಟಾರ್ಟಿಂಗ್ ಮೂಮೆಂಟ್ ಅಲ್ಲಿ ಆಕ್ಚುಲಿ BTA ಸಿಕ್ಕಿದ್ದು ನನ್ನ ಪುಣ್ಯ ಸರ್. ಯಾಕಂದ್ರೆ ನನ್ನ ಪ್ರಾಡಕ್ಟ್ ಗೆ ಹ್ಯೂಜ್ ಪೊಟೆನ್ಶಿಯಲ್ ಇದೆ. ನಾನು ಜಸ್ಟ್ ಹೇಳ್ಬೇಕಂದ್ರೆ within a 3 years actually we crossed 1 crore business. ಹಾಗೆಲ್ಲ ನೋಡಿದ್ರೆ ಇದು ಸಿಕ್ಕಾಪಟ್ಟೆ ಪೊಟೆನ್ಶಿಯಲ್ ಇರುವಾಗ ನಾನು ಇಲ್ಲಿಂದನೇ ನನಗೆ ಆಕ್ಚುಲಿ ನನಗೆ ಕೋಚ್ ಬೇಕಂತ ಅನ್ಸ್ತಾ ಇರೋದು ಅವಾಗ ಯಾವಾಗ ಬೇಕಿತ್ತಲ್ಲ, ಜರೂರ್ ಇತ್ತಲ್ಲ, ಅವಾಗೆ ನೀವು ಸಿಕ್ಕಿದ್ದು. ಸೊ ಇಲ್ಲಿಂದ ಮುಂದೆ ನನಗೆ ಈಗ ಒಂದು ಥರ್ಡ್ ಸ್ಟೆಪ್ ಇಟ್ಬಿಟ್ಟಿದೆ ನಾನು ಇವಾಗ. ಥರ್ಡ್ ಸ್ಟೆಪ್ ಇಟ್ಟಿದ್ಮೇಲೆ ಅಲ್ಲಿಂದ ಹೆಂಗ್ ಜಂಪ್ ಮಾಡೋದು ಆಕ್ಚುಲಿ ನಿಮ್ ಕಡೆಯಿಂದ ನಾನು ತುಂಬಾ ಕಲ್ತಿದ್ದೀನಿ ಸರ್ ಅದನ್ನ. BTA ಕಲ್ತಿದ್ದಂತಂದ್ರೆ ಅದೇ ಸರ್, ನಾನು ಹೇಳಿದ್ನಲ್ಲ, ಫೌಂಡೇಶನ್, ಮೇನ್ ಫೌಂಡೇಶನ್ ಆಗಿರ್ಬೇಕಂತ ಹೇಳಿ ನೀವು ನನಗೆ ಹೇಳ್ಕೊಟ್ರಿ. ಸೆಕೆಂಡ್ ಬಂದು ಟಾರ್ಗೆಟ್ ಯಾವ ರೀತಿ ಇರ್ಬೇಕು, ಯಾವ ರೀತಿ ಸೆಟ್ ಮಾಡ್ಬೇಕು. ನಿಮ್ದೇ ಒಂದು ನಾನು ವಿಡಿಯೋ ನೋಡಿದ್ದೆ, 10 ವರ್ಷದಲ್ಲಿ ಮಾಡೋದನ್ನ 2 ವರ್ಷದಲ್ಲಿ ಅಥವಾ ಒಂದೇ ವರ್ಷದಲ್ಲಿ ಮಾಡ್ಬೇಕಾ ಅಂತ ಹೇಳಿ. ಅದೊಂದು ನನಗೆ ತುಂಬಾ ಕಿಕ್ ಅಲ್ಲೇ ಬಂದಿರೋದು ಸರ್ ನನಗೆ. ಇದು ಕನ್ನಡ ಗಿಡ ಅಂತ ನೀವು ಹೇಳಿದ್ರಲ್ಲ, ಓಕೆ, I respect, but ನನಗೆ ಕಿಕ್ ಕೊಡ್ದಿದ್ ಮಾತ್ರ 10 ವರ್ಷದಲ್ಲಿ ಸಾಧನೆ ಮಾಡೋದನ್ನ ಒಂದೇ ವರ್ಷದಲ್ಲಿ ಮಾಡೋದು ಹೇಗೆ ಅಂತ ಹೇಳಿದ್ರೆ ಅದನ್ನ ಇಟ್ಕೊಂಡೇ ನಾನು ಜಾಯಿನ್ ಆಗಿರೋದು ಸರ್. ಸೆಕೆಂಡ್ ಬಂದು ನಾವು ಎನ್ಕ್ವೈರಿ ಬ್ಯಾಂಕ್ ಅಲ್ಲಿದ್ದಾಗ, ಕಂಪ್ನಿಲಿದ್ದಾಗ ಎನ್ಕ್ವೈರಿ ಬ್ಯಾಂಕ್ ಮಾಡ್ತಿದ್ವಿ ನಾವು. ಯಾಕಂದ್ರೆ ನಾವು ಮತ್ತೊಬ್ಬರಿಗೆ ತೋರಿಸ್ಬೇಕಾಗಿತ್ತಲ್ಲ, ಮಾಡ್ತಿದ್ವಿ. ಇಲ್ಲಿ ನಾನು ಇದು ಬಂದಾಗ ನಾನು ಎನ್ಕ್ವೈರಿ ಬ್ಯಾಂಕೇ ಮಾಡ್ತಾ ಇರ್ಲಿಲ್ಲ. ನಾನು ಆಕ್ಚುಲಿ
ಎಷ್ಟು ದೊಡ್ಡ ಮಾಡಿದ್ರಿ ಅವಾಗ ನೀವು?
ನಾನು ಏನಿಲ್ಲ ಸರ್, ಹಾಗೆ ಕಸ್ಟಮರ್ಗೆ ಏನ್ ಹೇಳ್ತಿದ್ರಲ್ಲ, ಕೊಟೇಶನ್ ಕೊಡ್ತಿದ್ದೆ, ಸುಮ್ಮನೆ ಬಿಡ್ತಿದ್ದೆ ಅಷ್ಟೇ. ಆ ನಂತರ ಆಕ್ಚುಲಿ ನಾನೊಬ್ನೇ ಮಾಡ್ತಿದ್ನಲ್ಲ ಮಾರ್ಕೆಟಿಂಗ್, ಒಂದು ಮೂರ್ನಾಲ್ಕು ಕಡೆ ಯಾರ್ದು ಅವ್ರದೇ ಅವ್ರಾಗೆ ಬಂದ್ರೆ ನಾನು ಇದು ಮಾಡ್ತಿದ್ದೆ, ಇವನ್ ಫಾಲೋ ಅಪ್ ಮಾಡ್ತಾ ಇಲ್ಲ.
ಓಕೆ
ನಿಮ್ದು ಮತ್ತೆ ಆಕ್ಚುಲಿ ಮೇಡಮ್ ಅವ್ರದ್ದು ಒಂದು ವರ್ಡ್ ನನಗೆ ತುಂಬಾ ಇಷ್ಟ ಆಗತ್ತೆ, ಆರ್ಡರ್ ಬರೋವರೆಗೂ ಫಾಲೋ ಅಪ್ ಮಾಡು, ಇಲ್ಲ ನೀ ಸಾಯೋ ತನಕ ಅವ್ರಿಗೆ ಬಿಡಾಕ್ ಹೋಗ್ಬೇಡ ಅಂತ ಹೇಳಿ. ಇದು ತುಂಬಾ ಲೈಕ್ ಆಗತ್ತೆ ಸರ್ ನನಗೆ.
ಓಕೆ.
ಇದನ್ನು ಕಲ್ತಿದ್ದೇನೆ ಸರ್. ಇವನ್ ಮೆಂಟಲ್ ಬ್ಲಾಕ್ ಯಾವ ರೀತಿ ನಾವು ತೆಗಿಬೇಕು, ಫ್ಯಾಮಿಲಿಗೆ ಯಾವ ರೀತಿ ಟೈಮ್ ಕೊಡ್ಬೇಕು, ಆನಂತರ ಕಸ್ಟಮೈಸ್ ಹೆಂಗ್ ಇದು ಮಾಡಬೇಕು, ಇವನ್ ಆಟೋಮೇಷನ್ ಮೇನ್ ಸರ್ ಇರೋದು. ನಾನ್ ಆಕ್ಚುಲಿ ನನಗೆ ಕಣ್ಣು ತೆರೆಸಿದ್ದೆ ಅಂತಂದ್ರೆ BTA automation sir.
Okay,
ಈ ಆಟೋಮೇಷನ್ ಒಂದ್ ಇಟ್ಕೊಂಡ್ರೆ ನೀವು ಎಷ್ಟು ಬೇಕಾದಷ್ಟು ಬಿಸ್ನೆಸ್ ಮಾಡ್ಬೋದು ಸರ್.
ನಿಜ.
ಒಂದೇ ಒಂದು ಆಟೋಮೇಷನ್ ಒಂದ್ಸರಿ ಮಾಡಿದ್ರೆ copy paste based on product ಅಷ್ಟೇ, ನೀವು ಎಷ್ಟು ಸಂಸ್ಥೆ ಬೇಕಾದ್ರೂ ನೀವು ಕಟ್ಕೋಬಹುದು ಸರ್. ಹಂಗಂತ ನಾನು ಆಕ್ಚುಲಿ ಅನ್ಕೊಂಡಿದ್ದೇನೆ.
ಶಬಾಷ್. ಸೊ ಫಸ್ಟ್ ಸ್ಟೇಜ್ ಇವತ್ತು ಸೇಲ್ಸ್ ಸೂಪರ್ ಸ್ಟಾರ್ ಏನ್ ಎಕ್ಸ್ಟ್ರಾ ಟರ್ನ್ ಓವರ್ ಆಯ್ತು BTA join ಆದ್ಮೇಲೆ?
ಸರ್, ನನ್ನ ಜಾಯಿನ್ ಆಗಿದ ತಕ್ಷಣ ಒಂದು 24 ಲ್ಯಾಕ್ಸ್ ನನಗೆ ಫಸ್ಟ್ ಆರ್ಡರ್ ಬಂದಿದೆ ಸರ್. ಅದೇ INS ಮಾಂಡವಿದೆ, ಗೋವಾದ್ದು.
ವೆರಿ ಗುಡ್, ಶಬಾಷ್. So where is your award? Congratulation. ತುಂಬಾ ಅವಾರ್ಡ್ಗಳು ಪಡೆದಿದ್ದೀರಾ ಅನ್ಸುತ್ತೆ ಮಾರ್ಕೆಟಿಂಗ್ ಇರ್ಬೇಕಾದ್ರೆ ಮುಂಚೆ.
Yes.
ಈ ಅವಾರ್ಡ್ ಕೈಗೆ ಬಂದಾಗ ಏನಿಸ್ತು? ಹೇಗನ್ಸ್ತು? How did you felt like when you got this award to you?
Sir, as a entrepreneur ಇದು ನನಗೆ ಫಸ್ಟ್ ಅವಾರ್ಡ್ ಸರ್. ಸೊ ಇದು ನನಗೆ ಆಕ್ಚುಲಿ ನನ್ನ ಹೃದಯಕ್ಕೆ ತುಂಬಾ ಹತ್ರ ಇದೆ ಸರ್. ಇದು ನಾನು ಯಾವತ್ತೂ ಮಿಸ್ ಮಾಡ್ಕೊಳಲ್ಲ sir.
Super sir, super, good good good. ಎಷ್ಟು ಟೋಟಲ್ ಪೈಪ್ ಲೈನ್ ಅಲ್ಲಿ ಎಷ್ಟು ಆರ್ಡರ್ ಇದೆ? Thank you.
Sir, ಇವಾಗ ಬಂದು ಒಂದು 63 ಕ್ರೋರ್ಸ್ ನನಗೆ ಇದು ಇದೆ ಸರ್, ಎನ್ಕ್ವೈರಿ ಬ್ಯಾಂಕ್ ಇದೆ.
63 ಕೋಟಿ ಟರ್ನ್ ಓವರ್ ಆಗಸ್ತಕ್ಕಂತ ಆರ್ಡರ್ಗಳಿಗೆ ನೀವು ಫಾಲೋ ಅಪ್ ಮಾಡ್ಬೇಕು ಇವಾಗ.
Yes sir.
ಶಭಾಷ್. Tell me dear, diamond member ಅಲ್ಲಿ ಏನೇನಿಲ್ಲ ನಿಮ್ಗೆ ತುಂಬಾ ಇಷ್ಟ ಆಯ್ತು? Monday mentoring, tycoon mind class, digital Thursday, 21 days challenge, recorded course, live class, power of silence ಎಲ್ಲಾನು ಬಂದ್ಬಿಟ್ಟಿದ್ದೀರಾ. ಇನ್ಫ್ಯಾಕ್ಟ್ ಡಿವೈನ್ ಟಚ್ಗೂ ಎನ್ರೋಲ್ ಆಗಿದ್ದೀರಾ.
ಹೌದೌದು ಸರ್, ಹೌದು.
So fastest learner and implementer also ನೀವು.
Oh, thank you sir, thank you sir. Changes ಅಂತಂದ್ರೆ ಆಕ್ಚುಲಿ ಯಾವುದೇ ಕೋಚ್ ಆಗ್ಲಿ, ಇವಾಗ ನನ್ನ ಫ್ರೆಂಡ್ಸು ಬೇರೆ ಕಡೆ ಕೋಚಿಂಗ್ ಎಲ್ಲ ತಗೊಳ್ತಾ ಇದ್ದಾರೆ. ಸೊ ಅವ್ರೇನಂತಂದ್ರೆ ಒಂದ್ಸಲ ಹಣ ಕೊಟ್ರೆ ಅವ್ರು ಡೈರೆಕ್ಟ್ ಆಗಿ ಯಾರು ಅವ್ರಿಗೆ ಅವ್ರ ನಂಬರೇ ಸಿಗಲ್ಲ ಸರ್ ಇವ್ರಿಗೆ. ಅವ್ರು ಮಾತಾಡಲ್ಲ, ಕೋಚ್ ಯಾರು ಮಾತಾಡೋದೂ ಇಲ್ಲ. ಓಕೆ, ಸೊ ನಾನ್ ಅದಕ್ಕೆ ಹೇಳಿರೋದು, ನಂದೆಲ್ಲ ಲಿಂಕ್ ಎಲ್ಲ ಇರೋದು ಮಹಾರಾಷ್ಟ್ರದಲ್ಲಿ, ನನಗೆ ಅಲ್ಲಿ ತುಂಬಾ ಫ್ರೆಂಡ್ಸ್ ಇದ್ದಾರೆ. ನಾ ಆಕ್ಚುಲಿ ನನ್ನ ಲೈಫ್ ಇಂದ ಆಲ್ಮೋಸ್ಟ್ ಒಂದು ಹಾಫ್ ಅರ್ಧ ನಾನು ಅಲ್ಲೇ ಮಹಾರಾಷ್ಟ್ರದಲ್ಲೇನೆ ಕಳೆದಿರೋದು. ಸೊ ಅವ್ರಿಗೆಲ್ಲ ನಾನೆಲ್ಲ ಡಿಸ್ಕಸ್ ಮಾಡೋ ಮುಂದೆ ಅವ್ರು ಅದೇ ಅಂತಾರೆ, ನನ್ನ ಮೆಂಟರ್ ನನ್ನ ಜೊತೆ ಮಾತಾಡೋದೇ ಇಲ್ಲ ಅಂತ ಹೇಳಿ. ನಾನ್ ಹೇಳಿದ್, ನೀನ್ ಕನ್ನಡ ಬಂದಿದ್ರೆ ನಿನಗೆ ನಾನ್ ತೋರಿಸ್ತಿದ್ದೆ ಏನು ಅಂತ ಹೇಳಿ, ನಿನ್ ಕನ್ನಡ ಬರಲ್ಲ ಅದೇ ಪ್ರಾಬ್ಲಮ್, ಒಂದು ಕನ್ನಡ ಕಲಿ, ನಿನಗೆ ನಾನು ಮೆಂಟರ್ ಇದೆಲ್ಲ ನಾನು ನಿನಗೆ ಇದು ಮಾಡ್ಕೊಡ್ತೀನಿ ಅಂತ ಹೇಳಿದೆ ಸರ್. ಅದಕ್ಕೆ ನಾನು really thank you very much sir. ನಾನು ಯಾವಾಗ ಕಾಲ್ ಮಾಡಿದ್ರು ನೀವು ನನಗೆ ನನ್ನ ಟೈಮ್ ಸಿಕ್ಕಿದಾರೆ ಸರ್. ನೀವಾಗ್ಲಿ ಮೇಡಮ್ ಆಗ್ಲಿ, ನಾನು ಎಲ್ಲೆಲ್ಲಿ ತಪ್ಪು ಮಾಡಿದ್ರೆ ತಿದ್ದು ಹೇಳ್ತೀರಾ, ಇದಿಲ್ಲ ಅದು ಹಾಗೆ ಅಂತ ಹೇಳಿ. ಎಸ್ಪೆಷಲಿ ನಾನು ಡಿಜಿಟಲ್ ಅಲ್ಲಿ ತುಂಬಾ ಸಾಧನೆ ಮಾಡ್ಲಿಕ್ಕಿದೆ. ಮೇಡಮ್ ಅವ್ರ ಮಾತು ಒಂದೊಂದು ಕೇಳಿದ್ರೆ ನನಗೆ ತುಂಬಾ ಇದು ಅನ್ಸುತ್ತೆ, ಇನ್ಸ್ಪಿರೇಷನ್ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಫೀಲ್ಡ್ ಅಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಮಾಡೋರೇ ಯಾರು ಇಲ್ಲ ಸರ್. ಪ್ಲೇಯರ್ಸ್ ಇರೋರೇ 5-6 ಜನ ಹಾರ್ಡ್ಲಿ ಥ್ರೂಔಟ್ ಇಂಡಿಯಾ. ಸೊ ಎಲ್ರು ಡಿಜಿಟಲ್ ಯಾರು ಅದನ್ನ ಇದುವರೆಗೂ ಮಾಡ್ತಾ ಇಲ್ಲ. ಅದಕ್ಕೆ ಮೇಡಮ್ ಹೇಳ್ತಾ ಇರ್ತಾರೆ, ರವಿ ನೀನ್ ಮಾಡು, ನೀನೇ ಎಲ್ಲರಿಗೂ ಸೆಟ್ ಒಂದು ಎಕ್ಸಾಂಪಲ್ ಆಗಿ ಸೆಟ್ ಆಗ್ತೀಯಾ ಅಂತ ಹೇಳಿ.
ವೆರಿ ಸೂನ್ ಸರ್, ಅದ್ ಮಾಡ್ತೀನಿ. ಸ್ವಲ್ಪ ನನ್ನ ಒಂದೆರಡು ಕೆಲಸ ಇದೆ, ಅದನ್ನ ಮುಗಿದ ತಕ್ಷಣ ನಾನು ಸ್ವಲ್ಪ ಫ್ರೀ ಆದ್ಮೇಲೆ ಅಂದ್ರೆ ಡೆಫಿನೆಟ್ ಮಾಡಿ ಅದು ಮೇಡಮ್ ಅನ್ಬೇಕು, ಏನಪ್ಪ ನಿನಗೆ ವಾರದಲ್ಲಿ ಎರಡು ಮೂರ್ ಅಂತ ಮಾಡಿದ್ರೆ ದಿನ ಒಂದೊಂದ್ ಮಾಡ್ತಾ ಇದೆಯಲ್ಲ ಅನ್ಬೇಕು. ಆ ರೀತಿ ನಾನು ಡೆಫಿನೆಟ್ ಆಗಿ ಮಾಡ್ತೇನೆ ಸರ್.
ಸೂಪರ್. ಸೊ ಈ ವಿಡಿಯೋನವ್ರಿಗೂ ಒಂದ್ ಸ್ವಲ್ಪ ವ್ಯಾಲ್ಯೂ ಕೊಡೋಣ. ಈ ವಿಡಿಯೋ ನೋಡಿದ್ರೆ ಬಿಸ್ನೆಸ್ ಓನರ್ಗಾದ್ರೆ ನೀವೇನ್ ಹೇಳಕ್ ಇಷ್ಟ ಬೀಳ್ತೀರಾ?
ಸರಿ
ಲೈಕ್ ಒಬ್ಬ ಬಿಸ್ನೆಸ್ ಓನರ್ ಯಶಸ್ಸು ಪಡಿಬೇಕಂದ್ರೆ ಏನ್ ಗುಣಗಳಿರ್ಬೇಕು, ಏನಕ್ಕೆ ಫೇಲ್ ಆಗ್ತಾರೆ?
sir, main discipline sir. Discipline ಬೇಕು. ಆನಂತರ ಯಾವುದೇ ಪ್ರಾಬ್ಲಮ್ ಸಮಸ್ಯೆ ಬಂದ್ರು ಕೂಡ ನಾನು ಅದನ್ನ ದಾಟಿ ಮುಂದೆ ಬರ್ತೇನೆ ಅನ್ನೋದೊಂದು ಛಲ ಬೇಕು ಸರ್. ಆನಂತರ ಆ ಛಲದೊಟ್ಟಿಗೆ ಒಬ್ಬ ಮೆಂಟರ್ ಇದ್ರೆ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧಿಸ್ಬೋದು sir.
Great, thank you so much. So ಈ ವಿಡಿಯೋ ನೋಡ್ತಾ ಇರೋರು ನೀವು BTA channel ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. And you are getting success like week on week, every day. ಈ ತರ ಸಕ್ಸಸ್ ಸ್ಟೋರೀಸ್ ಬೇಕಂದ್ರೆ ನಿಮ್ ಪಾಪಪ್ ಆಗುತ್ತೆ. ಇನ್ಫ್ಯಾಕ್ಟ್ ನಿಮ್ಮ ಸಕ್ಸಸ್ ಸ್ಟೋರಿ ನಾನು ತಗೊಬೇಕು ಇದೇ ರೀತಿ ಮುಂದೆ ಒಂದಿನ ಅನ್ನೋದಾದ್ರೆ 4 days master class attend ಮಾಡಿ. ಅಮೇಸಿಂಗ್ ವ್ಯಾಲ್ಯೂಸ್ ಇದೆ. And not only that, 4 days implement ಮಾಡ್ಲಿಕ್ಕೆ ನೀವು ನಮ್ಮ ಡೈಮಂಡ್ ಮೆಂಬರ್ ಕೂಡ ಆಗ್ಬೋದು. ಹಾಗೆ ರವಿ ಅವ್ರು ಏನ್ ಹೇಳಿದ್ರು, 10x fast growth, high profitability automated business build ಮಾಡ್ಲಿಕ್ಕೆ ಕೋಚಿಂಗ್ ಬೇಕಂದ್ರೆ you can be a part of our academy. Well, so Ravi, like ನೀವು ಹೇಳಿದ್ರೆ ಸರ್ ನಿಮ್ಮನ್ನ ನಾನು ಒಂದ್ಸತಿ ನೋಡದೆ ಡೈರೆಕ್ಟ್ ಆಗಿ ಜಾಯಿನ್ ಆಗ್ಬಿಟ್ಟೆ ಅಂತ. ಈಗ ತುಂಬಾ ಜನ ನಮ್ಮಲ್ಲಿ ನೋಡ್ತಾ ಇರ್ತಾರೆ, ಕೋಚ್ ಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ನಿಮ್ಗೆ ಏನ್ ಅನ್ಸುತ್ತೆ?
100% ಬೇಕು ಸರ್. ವಿತೌಟ್ ಕೋಚ್ ಯಾರು ಏನ್ ಸಾಧಿಸಕ್ ಸಾಧ್ಯನೇ ಇಲ್ಲ ಸರ್, ಅಕಾರ್ಡಿಂಗ್ ಟು ಮೀ. ಯಾಕಂದ್ರೆ ಈಗ ಸರ್ ಏನಿದೆ ಅದು ಗೊತ್ತಾ, ಇವು ನಾವು ಈಗ ಚಿಕ್ಕವರು ಇರುವಾಗ ನಮ್ಗೊಬ್ರು ಗುರು ಇರ್ತಾರೆ, ಇಲ್ಲ ಮನೆಯಲ್ಲಿ ತಂದೆ ತಾಯಿನೇ ಗುರು ಅನ್ಕೊಂಡ್ರು ಕೂಡ ಅವ್ರು ನಮ್ಗೆ ತಪ್ಪು ಮಾಡಿದ್ರೆ ಹೇಳ್ತಾರೆ, ಇಲ್ಲಿ ನೀವು ತಪ್ಪು ಮಾಡ್ತಿದ್ಯಾ ಇದು ಮಾಡು ಅಂತ ಹೇಳಿ. ಓಕೆ, ಇವನ್ ನಾವು ಕಾರ್ ತಗೊಂಡ್ರು ಕೂಡ ಕಾರ್ ಏನಾದ್ರೂನು ಪ್ರಾಬ್ಲಮ್ ಆದ್ರೆ ಅದನ್ನ ನಾವು ಗ್ಯಾರೇಜ್ ತಗೊಂಡ್ ಹೋಗ್ತೇವೆ. ಓಕೆ, ಅದೇ ರೀತಿ ಬಿಸ್ನೆಸ್ ಅಲ್ಲಿ ನಾವೇನಾದ್ರೂ ಫೇಲ್ ಆಗ್ತಿದೀವಿ ಅಥವಾ ಬಿಸ್ನೆಸ್ ಅಲ್ಲಿ ನಮ್ಗೇನು ಗೊತ್ತಾಗ್ತಾ ಇಲ್ಲ ಅಂದಾಗ ಒಬ್ಬ ಕೋಚ್ ಇಲ್ಲ ಅಂತಂದ್ರೆ ಅದು ಅಲ್ಲೇ ಸ್ಟಕ್ ಆಗ್ಬಿಡುತ್ತೆ ಸರ್. ಅದಕ್ಕೆ ನಾನ್ ಏನೋ ಟ್ರೂಲಿ ನಾನು ಹೇಳೋದಂತಂದ್ರೆ ಒಬ್ಬ ಒಳ್ಳೆ ಕೋಚ್ ನಿಮ್ ಕಡೆ ಸಾಧಿಸ್ಬೇಕಂತದ್ದು ಒಂದ್ ಛಲ ಇತ್ತಲ್ಲ ಅಂತಂದ್ರೆ you can do miracle sir.
Good dear. So Ravi, how is your family? How they are feeling? Any changes after joining BTA Diamond member?
Starting ನಲ್ಲಿ ಹೇಳ್ತಿದ್ರು ಏನಪ್ಪ ನೀನು ಅಂತ ಹೇಳಿ. ಸ್ಟಾರ್ಟಿಂಗ್ ಸ್ವಲ್ಪ ಇದು ಆಗ್ತಾ ಇತ್ತು. ಆನಂತರ ಆಕ್ಚುಲಿ ಗೊತ್ತಾಯ್ತು ಸರ್ ಅವ್ರಿಗೆ ಇದು ಒಳ್ಳೆ ಇದು ಅಂತೇಳಿ. ಆನಂತರ ಅವಳು ಕೂಡ ಇದು ಏನೋ ವುಮೆನ್ ಇದ್ರಲ್ಲಿ ಅವಳು ಮೇಡಮ್ ಕ್ಲಾಸ್ಗೆಲ್ಲ ಕೂಡ್ತಾಳೆ. ಚೆನ್ನಾಗಿದೆ ಸರ್, ಒಳ್ಳೆ ಇದ್ರಲ್ಲಿ ಹೋಗ್ತಾ ಇದ್ದೇವೆ. ನನಗೆ BTA ಸಿಕ್ಕಿದ್ದು ನನ್ಗಷ್ಟೇ ಅಲ್ಲ, ನನ್ನ ಫ್ಯಾಮಿಲಿಗೂ ಕೂಡ ತುಂಬಾ ಒಳ್ಳೇದಾಗಿದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ sir.
Great, amazing dear. What's your next like 5 to 10 years goal?
Sir, ನನ್ನ ವಿತಿನ್ ಎ 5 ಇಯರ್ಸ್ ನಾನು 1000 ಕ್ರೋರ್ಸ್ ಮಾಡ್ಬೇಕು ಅನ್ನೋದು ನಂದು ಇದೆ ಸರ್, ಏಮ್ ಇದೆ.
ನಿಮ್ ಇಂಡಸ್ಟ್ರಿ ಹಂಗಿದೆ, ಫ್ಯೂಚರ್ ಇಂಡಸ್ಟ್ರಿ ಸೆಪ್ ಸೋಲಾರ್. ಅದ್ರಲ್ಲಿ ಸೋಲಾರ್ ಸ್ಟೀಮ್ ಅಲ್ಲಿ ಇದ್ದೀರಾ ಅಂದ್ರೆ ಡ್ರೈಯರ್ಸ್ ಇದೆ, ಬೇರೆ ಬೇರೆ ಎಲ್ಲಾನು R&D ಕೂಡ ಮಾಡ್ತಾ ಇದ್ದೀರಾ. And I wish you a great speed, happy success, prosperity of thousand, ಎಷ್ಟು 5,000
ಅಲ್ಲ, 1000 ಕ್ರೋಡ್ ಹೇಳಿದೆ sir.
crore, <laughs> 1,000 crore. It's a big market.
Yes sir. ನಾನು ಅದೇ ನಿಮ್ಮ ಒಂದು ಗೈಡ್ಲೈನ್ಸ್ ಲಿಂದ ನಾನು ಎಕ್ಸ್ಪೋರ್ಟ್ ಒಂದು ವಿಚಾರ ಇದು ಮಾಡ್ತಾ ಇದ್ದೇನೆ.
Good.
See, since actually we are a manufacturer of solar tunnel dryers. So ಯಾವುದೋ ಒಂದು ಪ್ರಾಡಕ್ಟ್ ತಗೊಂಡನ್ನ ಅದನ್ನ ಡ್ರೈ ಮಾಡಿಬಿಟ್ಟು ಎಕ್ಸ್ಪೋರ್ಟ್ ಮಾಡೋಣ ಅಂತ ಹೇಳಿ ಮಾಡ್ತೀನಿ ಸರ್. ಅದನ್ನ ಅದು ಮಾಡ್ತೀನಿ. Very soon will do that one also with your guidance.
Definitely you will do it very big. Karnataka is growing, population ಬೆಳೀತಾ ಇದೆ, ಎಲ್ರಿಗೂ ನ್ಯಾಚುರಲ್ ಎನರ್ಜಿ ಬೇಕು, alternative energy. Solar is one of the best. And ಪ್ರಕೃತಿಗೂ ನಾವು ಒಂದು ಕೊಡುಗೆ ಕೊಟ್ಟಂಗೆ ನ್ಯಾಚುರಲ್ ಎನರ್ಜಿ ಬಳಸೋದ್ರಿಂದ, right? So thank you so much, all the best, and I see you next in your business mastery graduation.
Correct. Thank you sir, thanks a lot.